ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪುರಾತನ ನಾಗಬ್ರಹ್ಮಿಣಿ ತಂತ್ರ. ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದರೆ ಈ ಒಂದು ತಂತ್ರ ಮಾಡಿ ನೋಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಪುರಾತನ ಕಾಲದಿಂದ ಮಾಡುವಂಥ ತಂತ್ರ ನಾಗಬ್ರಹ್ಮಿಣಿ ಅಂದ್ರೆ ಒಂದೇ ಸ್ತ್ರೀ ವಶೀಕರಣ ಆಗುವ ತಂತ್ರ ಇದೊಂದು. ಹೌದಾ, ನಿಮ್ಮ ಹುಡುಗಿ ನಿಮ್ಮಿಂದ ದೂರ ಆಗಿದ್ದರೆ ವೀಕ್ಷಕರೇ, ಕೆಲವೇ ಗಂಟೆಗಳಲ್ಲಿ ವಶ ಮಾಡ್ಕೋಬೋದು ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಬಿಳಿ ಬಟ್ಟೆ, ಹೌದಾ, ಬಿಳಿ ಬಟ್ಟೆ ಮತ್ತು ಎಕ್ಕದ ಎಲೆ, ಹೌದು ವೀಕ್ಷಕ, ಒಂದು ಬಿಳಿ ಬಟ್ಟೆ ಮತ್ತು ಎಕ್ಕದ ಎಲೆ, ಹೌದಾ, ಒಂದು ಲಿಂಬೆಹಣ್ಣು, ಲಿಂಬೆಹಣ್ಣಿನ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಹಾಕಿಬಿಟ್ಟು ವೀಕ್ಷಕರೇ, ಲಿಂಬೆ ಹಣ್ಣಿನ ಮೇಲೆ ಫಸ್ಟೇ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಹೆಸರು ಬರಿಬೇಕು. ಬರೆದುಬಿಟ್ಟು ಅದರ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಹಾಕಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಆ ಎರಡು ವಸ್ತುವನ್ನು ಆ ಬಿಳಿ ಬಟ್ಟೆಯಿಂದ ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಎಲ್ಲಿ? ಎಡಗೈಯಲ್ಲಿ. ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರ ಮುಂದುಗಡೆ ನಿಂತ್ಕೋಬೇಕು. ನಿಂತ್ಕೊಂಡ್ಬಿಟ್ಟು ನೀವು ಅದರ ಮುಂದೆ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ವೀಕ್ಷಕರು, ನೀವು 9ರಿಂದ 8 ಬಾರಿ ಒಂದು ಸರಳವಾದ ಮಂತ್ರ ಹೇಳಿ ವೀಕ್ಷಕರೇ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟ ನಾಗಬ್ರಹ್ಮಿಣಿ ವಶಂ, ಓಂ ಮಹಾ ಅಷ್ಟ ಗಾಯತ್ರಿ ವಶಂ, ಓಂ ಅಷ್ಟ ದಿಗ್ಬಂಧನೆಯೇ ಪಟ್ ಸ್ವಾಹ. ಈ ಮಂತ್ರ ನೀವು 8ರಿಂದ 9 ಬಾರಿ ಪಠಿಸಿ ವೀಕ್ಷಕರೇ. ಮಂತ್ರ ಹೇಳಿದಾದ್ಮೇಲೆ ವೀಕ್ಷಕರೇ, ನೀವು ಅದನ್ನು ಆ ಒಂದು ಬಿಳಿ ವಸ್ತುವನ್ನು ಎಲ್ಲಿ ಇಡಬೇಕಪ್ಪ ಅಂದರೆ ವೀಕ್ಷಕರೇ,
ನೀವು ವಶ ಮಾಡ್ಕೊತಿರುವಂತಹ ಸ್ತ್ರೀ, ಆ ಒಂದು ಸ್ತ್ರೀ ಮನೆ ಅಕ್ಕಪಕ್ಕದಲ್ಲಿ ಎಸೆದು ಬನ್ನಿ ವೀಕ್ಷಕರೇ, ಸಾಕು. ಕೆಲವೇ ಗಂಟೆಯಲ್ಲಿ ಆ ಒಂದು ಸ್ತ್ರೀ ನಿಮ್ಮ ಕೈ ವಶ ಆಗುತ್ತಾರೆ ವೀಕ್ಷಕರೇ. ಅವರು ಯಾವತ್ತೂ ನಿಮ್ಮನ್ನು ವೀಕ್ಷಕರೇ ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಜೀವನ ಪೂರ್ತಿ ಸಾಯೋ ತನಕ ನಿಮ್ಮ ಜೊತೆನೇ ಇರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ? ಹಾಗೆ ವೀಕ್ಷಕರೇ, ಇದೊಂದು ಮನೆಯಲ್ಲಿ ಮಾಡುವಾಗ ಮನೆಯಲ್ಲಿ ಯಾರೂ ಇರಬಾರ್ದು ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.